ನಮಸ್ಕಾರ ವೀಕ್ಷಕರೇ. ಭಾರತದಲ್ಲಿ ಸೂರ್ಯ ಉದಯಿಸುವುದಕ್ಕೂ ಮೊದಲು, ಸೂರ್ಯೋದಯಕ್ಕೂ ಮೊದಲು ಮತ್ತು ಅಮೆರಿಕದ ಕಾಲಮಾನದ ಪ್ರಕಾರ ಸಂಜೆ ಭಾರತ ಮತ್ತು ಅಮೆರಿಕ ಎರಡೂ ರಾಷ್ಟ್ರಗಳು ಐತಿಹಾಸಿಕ ಮಧ್ಯಂತರ ವ್ಯಾಪಾರ ಒಪ್ಪಂದವನ್ನ ಘೋಷಣೆ ಮಾಡಿಕೊಂಡಿವೆ. ಭಾರತದ ಕಾಲಮಾನ ಇವತ್ತು ನಸುಕಿನ ಜಾವ ನಾಲ್ಕು ಗಂಟೆ ಇಪ್ಪತ್ತ ಒಂಬತ್ತು ನಿಮಿಷಕ್ಕೆ ಸರಿಯಾಗಿ ಮತ್ತು ಅಮೆರಿಕದ ವಾಷಿಂಗ್ಟನ್ ಡಿಸಿಯ ಕಾಲಮಾನ ಸಂಜೆ ಆರು ಗಂಟೆಗೆ ಸರಿಯಾಗಿ ಎರಡೂ ರಾಷ್ಟ್ರಗಳು ಕೂಡ ವ್ಯಾಪಾರ ಒಪ್ಪಂದವನ್ನ ಘೋಷಣೆ ಮಾಡಿಕೊಂಡಿವೆ. ಈ ವ್ಯಾಪಾರ ಒಪ್ಪಂದ ಘೋಷಣೆಯ ಆರಂಭಿಕ ಸಾಲುಗಳು ಏನು ಅಂತ ಹೇಳಿದ್ರೆ, ಯುನೈಟೆಡ್ ಸ್ಟೇಟ್ ಆಫ್ ಅಮೆರಿಕ ಮತ್ತು ಭಾರತ ಈ ಎರಡೂ ರಾಷ್ಟ್ರಗಳು ಕೂಡ ಪ್ರತಿಕೂಲ ವ್ಯಾಪಾರವನ್ನು ತಗ್ಗಿಸುವಂತದ್ದು ಮತ್ತು ಪರಸ್ಪರ ಲಾಭದಾಯಕ ವ್ಯಾಪಾರಕ್ಕಾಗಿ ಮಧ್ಯಂತರ ಒಪ್ಪಂದವನ್ನ ಮಾಡಿಕೊಂಡಿವೆ. ಫೆಬ್ರವರಿ ಹದಿಮೂರು ಎರಡು ಸಾವಿರದ ಇಪ್ಪತ್ತ ಐದರಂದು ಅಂದ್ರೆ ಕಳೆದ ವರ್ಷ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಜೆ ಟ್ರಂಪ್ ಮತ್ತು ಭಾರತದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಮಾಡಿದ ಮಾತುಕತೆಯ ಆಧಾರದ ಮೇಲೆ ಈ ಒಪ್ಪಂದವನ್ನ ಘೋಷಣೆ ಮಾಡಿಕೊಳ್ಳಲಾಗ್ತಾ ಇದೆ. ಈ ಒಪ್ಪಂದದ ಪ್ರಕಾರ ಅಮೆರಿಕದ ಕೈಗಾರಿಕಾ ಉತ್ಪನ್ನಗಳು, ಆಹಾರ ಮತ್ತು ಕೃಷಿ ಉತ್ಪನ್ನಗಳ ಮೇಲಿನ ಸುಂಕವನ್ನ ಭಾರತ ಎಲಿಮಿನೇಟ್ ಅಥವಾ ರೆಡ್ಯೂಸ್ ಮಾಡುತ್ತೆ. ಡ್ರೈಡ್ ಡಿಸ್ಟಿಲರ್ ಗ್ರೈನ್ಸ್ ಅಂದರೆ ಪಶು ಆಹಾರ, ಕೆಂಪು ಜೋಳ, ಟ್ರೀ ನಟ್ಸ್, ಟ್ರೀ ನಟ್ಸ್ ಅಂದ್ರೆ ಬಾದಾಮಿ, ಗೋಡಂಬಿ ಇರ್ಬೋದು, ಪಿಸ್ತಾ, ಅಂಜೂರ ಇವೆಲ್ಲವೂ ಕೂಡ ಇವುಗಳ ಮೇಲಿನ ಸುಂಕವನ್ನ ಎಲಿಮಿನೇಟ್ ಮಾಡಲಾಗತ್ತೆ ಅಥವಾ ರೆಡ್ಯೂಸ್ ಮಾಡಲಾಗತ್ತೆ. ಎಲಿಮಿನೇಟ್ ಅಂತ ಹೇಳಿದ್ರೆ ಇವುಗಳ ಮೇಲೆ ಸುಂಕವೇ ಇರಲ್ಲ ಅಥವಾ ಇರುವಂತಹ ಸುಂಕವನ್ನ ಗಣನೀಯ ಪ್ರಮಾಣದಲ್ಲಿ ಇಳಿಕೆ ಮಾಡಲಾಗತ್ತೆ. ಇದರ ಜೊತೆಗೆ ತಾಜಾ ಮತ್ತು ಸಂಸ್ಕರಿಸಿದ ಹಣ್ಣು, ಸೋಯಾಬೀನ್ ಎಣ್ಣೆ, ವೈನ್, ಸ್ಪಿರಿಟ್ಸ್ ಜೊತೆಗೆ ಹೆಚ್ಚುವರಿ ಉತ್ಪನ್ನಗಳ ಮೇಲಿನ ಸುಂಕ ಏನಿದೆ ಅವುಗಳನ್ನು ಕೂಡ ಎಲಿಮಿನೇಟ್ ಅಥವಾ ರೆಡ್ಯೂಸ್ ಮಾಡಲಾಗುತ್ತೆ. ಭಾರತದ ಲೆಕ್ಕಾಚಾರದಲ್ಲಿ ನೋಡೋದಾದ್ರೆ ಏನು ಪ್ರತಿಕೂಲ ಸುಂಕ ಏನು ವಿಧಿಸಲಾಗಿತ್ತು ಆ ಸುಂಕದ ಪ್ರಮಾಣ ಶೇಕಡ ಹದಿನೆಂಟರಷ್ಟು ಮುಂದುವರಿಯುತ್ತೆ. ಜವಳಿ, ಟೆಕ್ಸ್ಟೈಲ್ ಮತ್ತು ಅಪ್ರೆಲ್ ಅಂದ್ರೆ ಜವಳಿ ಉತ್ಪನ್ನಗಳು, ಉಡುಪು, ದಿರಿಸುಗಳು, ಜವಳಿ ಉತ್ಪನ್ನಗಳು, ಚರ್ಮದ ಉತ್ಪನ್ನಗಳು, ಪಾದರಕ್ಷೆ, ಪ್ಲಾಸ್ಟಿಕ್, ರಸಗೊಬ್ಬರ, ಸಾವಯವ ರಾಸಾಯನಿಕಗಳು, ಹೋಮ್ ಡೆಕೋರ್, ಕರಕುಶಲ ಉತ್ಪನ್ನಗಳು, ಕೆಲವು ಯಂತ್ರೋಪಕರಣಗಳು ಇವುಗಳ ಮೇಲಿನ ಪ್ರತಿಕೂಲ ಸುಂಕ ಏನಿದೆ ಅದು ಶೇಕಡ ಹದಿನೆಂಟಕ್ಕೆ ಇಳಿಕೆಯಾಗುತ್ತೆ. ಇನ್ನು ಜನರಿಕ್ ಔಷಧಗಳು, ಜೆಮ್ಸ್ ಮತ್ತು ಡೈಮಂಡ್, ವಿಮಾನದ ಬಿಡಿಭಾಗಗಳ ಮೇಲೆ ಯಾವುದೇ ಪ್ರತಿಕೂಲ ಸುಂಕ ಇರಲ್ಲ. ಕೆಲವು ವಿಮಾನಗಳು ಮತ್ತು ವಿಮಾನದ ಕೆಲವು ಬಿಡಿಭಾಗಗಳ ಮೇಲೆ ಸುಂಕ ರದ್ದಾಗುತ್ತೆ. ಆಟೋಮೋಟಿವ್ ಅಂದ್ರೆ ಆಟೋಮೊಬೈಲ್ ಸೆಕ್ಟರ್ಗೆ ಸಂಬಂಧಪಟ್ಟ ಹಾಗೆ ಬಿಡಿಭಾಗಗಳ ಮೇಲಿನ ಸುಂಕ ಭಾರತದಿಂದ ಏನು ಅಮೆರಿಕಕ್ಕೆ ರಫ್ತಾಗುತ್ತೆ ಅವುಗಳ ಮೇಲಿನ ಸುಂಕ ಸರಳೀಕರಣ ಆಗುತ್ತೆ. ಔಷಧ ಉತ್ಪನ್ನಗಳು, ಭಾರತದಲ್ಲಿ ಉತ್ಪಾದನೆಯಾಗುವಂತಹ ಔಷಧ ಉತ್ಪನ್ನಗಳ ಬಗ್ಗೆ ಅಮೆರಿಕ ಏನು ತನಿಖೆಯನ್ನು ನಡೆಸುತ್ತೆ, ಆ ತನಿಖೆಯ ಸಂದರ್ಭದಲ್ಲಿ ಭಾರತಕ್ಕೆ ಫಲಪ್ರದವಾದಂತಹ ಫಲಿತಾಂಶ ಸಿಗಲಿದೆ ಅಂತೇಳಿ ಅಮೆರಿಕ ತನ್ನ ಅಮೆರಿಕ ಮತ್ತು ಭಾರತ ತನ್ನ ಜಂಟಿ ಹೇಳಿಕೆಯಲ್ಲಿ ಹೇಳಿಕೊಂಡಿರುವಂತದ್ದು. ಅಮೆರಿಕದ ವೈದ್ಯಕೀಯ ಉಪಕರಣಗಳ ಮೇಲಿನ ಭಾರತದ ನಿರ್ಬಂಧ ಏನಿದೆ ಅದನ್ನ ಆರು ತಿಂಗಳಲ್ಲಿ ತೆಗೆದು ಹಾಕಲಿಕ್ಕೆ ಭಾರತ ಒಪ್ಪಿಕೊಂಡಿದೆ. ಅಮೆರಿಕದ ಆಹಾರ ಮತ್ತು ಕೃಷಿ ಉತ್ಪನ್ನಗಳ ಮೇಲೆ ಭಾರತದ ನಿರ್ಬಂಧವನ್ನು ಪರಿಹರಿಸುವುದಕ್ಕೆ ಭಾರತ ಒಪ್ಪಿಕೊಂಡಿದೆ. ಐನೂರು ಬಿಲಿಯನ್ ಡಾಲರ್ನಷ್ಟು ಮೊತ್ತದ ಇಂಧನದ ಉತ್ಪನ್ನಗಳು, ವಿಮಾನ, ವಿಮಾನದ ಬಿಡಿಭಾಗಗಳು, ದುಬಾರಿ ಲೋಹಗಳು, ತಾಂತ್ರಿಕ ಉತ್ಪನ್ನಗಳು, ಟೆಕ್ನಾಲಜಿ ಪ್ರಾಡಕ್ಟ್, ಕಲ್ಲಿದ್ದಲು ಇವುಗಳನ್ನ ಅಮೆರಿಕದಿಂದ ಇನ್ನು ಐದು ವರ್ಷಗಳ ಅವಧಿಯಲ್ಲಿ ಖರೀದಿ ಮಾಡಲಿಕ್ಕೆ ಭಾರತ ಒಪ್ಕೊಂಡಿದೆ. ಅದ್ರ ಜೊತೆಗೆ graphics processing units G P U ಜೊತೆಗೆ ಡೇಟಾ ಸೆಂಟರ್ನಲ್ಲಿ ಬಳಸುವಂತಹ ಇತರೆ ಉತ್ಪನ್ನಗಳನ್ನ ಅಮೆರಿಕದ ಜೊತೆಗೆ ಹೆಚ್ಚುವರಿಯಾಗಿ ಖರೀದಿ ಮಾಡಲಿಕ್ಕೆ ಭಾರತ ಒಪ್ಕೊಂಡಿರುವಂತದ್ದು. ಇದಾದ ಬಳಿಕ, ಈ ಒಪ್ಪಂದ ಆದ ಬಳಿಕ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಜೆ ಟ್ರಂಪ್ ಅವರು ಕಾರ್ಯಾಂಗೀಯ ಆದೇಶವನ್ನ, ಎಕ್ಸಿಕ್ಯೂಟಿವ್ ಆರ್ಡರ್ ಅನ್ನ ಇಶ್ಯೂ ಮಾಡಿದ್ದಾರೆ. ಆ ಎಕ್ಸಿಕ್ಯೂಟಿವ್ ಆರ್ಡರ್ ಅಲ್ಲಿ ಇರುವಂತಹ ವೆರಿ ಇಂಪಾರ್ಟೆಂಟ್ ಅಂಶ ಏನು ಅಂತ ಹೇಳಿದ್ರೆ, ರಷ್ಯಾದಿಂದ ನೇರವಾಗಿ ಅಥವಾ ಪರೋಕ್ಷವಾಗಿ ಕಚ್ಚಾ ತೈಲ ಖರೀದಿಯನ್ನ ನಿಲ್ಲಿಸುವುದಕ್ಕೆ ಭಾರತ ಒಪ್ಪಿಕೊಂಡಿದೆ. ರಷ್ಯಾದಿಂದ ನೇರವಾಗಿ ಅಥವಾ ಪರೋಕ್ಷವಾಗಿ ಕಚ್ಚಾ ತೈಲವನ್ನ ಖರೀದಿಸುವುದನ್ನ ನಿಲ್ಲಿಸುವುದಕ್ಕೆ ಭಾರತ ಒಪ್ಪಿಕೊಂಡಿದೆ. ಅಮೆರಿಕದ ಇಂಧನ ಉತ್ಪನ್ನಗಳನ್ನ ಖರೀದಿ ಮಾಡಲಿಕ್ಕೆ ಭಾರತ ಒಪ್ಪಿಕೊಂಡಿದೆ. ಜೊತೆಗೆ ಇನ್ನು ಹತ್ತು ವರ್ಷಗಳಲ್ಲಿ ಅಮೆರಿಕದ ಜೊತೆಗೆ ರಕ್ಷಣಾ ಸಹಕಾರವನ್ನ ವರ್ಧಿಸಲಿಕ್ಕೆ, ಡಿಫೆನ್ಸ್ ಡೀಲ್ ಅದನ್ನು ವರ್ಧಿಸಲಿಕ್ಕೆ ಭಾರತ ಒಪ್ಪಿಕೊಂಡಿದೆ. ರಷ್ಯಾದಿಂದ ಏನಾದರೂ ಭಾರತ ಇಂಧನ ಖರೀದಿ ಮಾಡುತ್ತೆ ಅಂತ ಹೇಳಿ ಏನಾದ್ರೂ ಗೊತ್ತಾದ್ರೆ ಮತ್ತೆ ಶೇಕಡ ಇಪ್ಪತ್ತೈದರಷ್ಟು ಅಥವಾ ಅದಕ್ಕಿಂತಲೂ ಹೆಚ್ಚು ಪ್ರತಿಕೂಲ ಸುಂಕವನ್ನ ಭಾರತದ ಉತ್ಪನ್ನಗಳ ಮೇಲೆ ವಿಧಿಸಲಿಕ್ಕೆ ಅಮೆರಿಕದ ಅಧ್ಯಕ್ಷರಿಗೆ ಅಧಿಕಾರವನ್ನು ಕೊಡಲಾಗಿದೆ ಅಂತ ಹೇಳಿ ಅಮೆರಿಕದ ಅಧ್ಯಕ್ಷರ ಕಾರ್ಯಾಂಗೀಯ ಆದೇಶದಲ್ಲಿ ಇರುವಂತದ್ದು, ಎಕ್ಸಿಕ್ಯೂಟಿವ್ ಆರ್ಡರ್ನಲ್ಲಿ. ಕೆಲ ದಿನಗಳ ಹಿಂದೆಯಷ್ಟೇ ಡೊನಾಲ್ಡ್ ಜೆ ಟ್ರಂಪ್ ಅಮೆರಿಕದ ಅಧ್ಯಕ್ಷರು ತಮ್ಮ ಟ್ವಿಟರ್ ಅಕೌಂಟ್ನಲ್ಲಿ ಘೋಷಣೆ ಮಾಡಿದ್ರು, ಭಾರತ ಮತ್ತು ಅಮೆರಿಕ ವ್ಯಾಪಾರ ಒಪ್ಪಂದವನ್ನು ಮಾಡಿಕೊಳ್ಳಲಾಗ್ತಾ ಇದೆ, ಮಾಡಿಕೊಳ್ತಿವೆ. ಅಮೆರಿಕದ ಉತ್ಪನ್ನಗಳ ಮೇಲೆ ಭಾರತ ಯಾವುದೇ ಸುಂಕವನ್ನು ವಿಧಿಸಲ್ಲ, ಝೀರೋ ಝೀರೋ ಅಂತ ಹೇಳಿದ್ರೆ ಸುಂಕವನ್ನು ವಿಧಿಸಲ್ಲ ಒಂದು. ಎರಡನೇದ್ದು, ರಷ್ಯಾದಿಂದ ಭಾರತ ಕಚ್ಚಾ ತೈಲ ಖರೀದಿಯನ್ನ ಸಂಪೂರ್ಣವಾಗಿ ನಿಲ್ಲಿಸುತ್ತೆ. ಮೂರನೆಯದ್ದು, ಅಮೆರಿಕದಿಂದ ಮತ್ತು ವೆನಿಜುವೆಲಾದಿಂದ ಭಾರತ ಕಚ್ಚಾ ತೈಲವನ್ನು ಖರೀದಿ ಮಾಡುತ್ತೆ. ನಾಲ್ಕನೆಯದ್ದು, ಐನೂರು ಬಿಲಿಯನ್ ಡಾಲರ್ ಮೊತ್ತದ ಇಂಧನ ಉತ್ಪನ್ನಗಳು, ಕೃಷಿ ಉತ್ಪನ್ನಗಳು, ಇತರೆ ತಾಂತ್ರಿಕ ಉತ್ಪನ್ನಗಳನ್ನ ಭಾರತ ಅಮೆರಿಕದಿಂದ ಖರೀದಿ ಮಾಡಲಿಕ್ಕೆ ಒಪ್ಕೊಂಡಿದೆ ಅಂತೇಳಿ ಕೆಲ ದಿನಗಳ ಹಿಂದೆಯಷ್ಟೇ ಅಮೆರಿಕದ ಅಧ್ಯಕ್ಷರು ತಮ್ಮ ಟ್ವಿಟರ್ ಖಾತೆಯಲ್ಲಿ ಘೋಷಣೆಯನ್ನ ಮಾಡಿಕೊಂಡಿದ್ರು. ಅದೇ ರೀತಿಯಾದಂತಹ ಅಂಶಗಳನ್ನ ಜಾಯಿಂಟ್ ಸ್ಟೇಟ್ಮೆಂಟ್ ಏನಿದೆ, ಭಾರತ ಮತ್ತು ಅಮೆರಿಕ ಮಾಡಿಕೊಂಡಂತಹ ಜಂಟಿ ಹೇಳಿಕೆ ಏನಿದೆ ಅದರಲ್ಲಿ ಉಲ್ಲೇಖ ಮಾಡಲಿ ಮಾಡಲಾಗಿದೆ. ಬಟ್ ಜಂಟಿ ಹೇಳಿಕೆಯಲ್ಲಿ ಭಾರತ ರಷ್ಯಾದಿಂದ ಕಚ್ಚಾ ತೈಲ ಖರೀದಿಯನ್ನ ನಿಲ್ಲಿಸುವುದಕ್ಕೆ ಒಪ್ಪಿಕೊಂಡಿದೆ ಎನ್ನುವಂತ ಅಂಶ ಇಲ್ಲ. ಇಂಧನ ಖರೀದಿಗೆ ಒಪ್ಪಿಕೊಂಡಿದೆ ಎನ್ನುವಂತ ಅಂಶ ಇದೆ. ರಷ್ಯಾದಿಂದ ಇಂಧನ ಖರೀದಿಯನ್ನ ನಿಲ್ಲಿಸುವುದಕ್ಕೆ ಭಾರತ ಒಪ್ಪಿಕೊಂಡಿದೆ ಎನ್ನುವಂತ ಅಂಶ ಇರುವಂತದ್ದು ಈ ಜಂಟಿ ಹೇಳಿಕೆ ಬಿಡುಗಡೆ ಆದ ಬಳಿಕ ಅಮೆರಿಕದ ಅಧ್ಯಕ್ಷರು ಅವರ ದೇಶದಲ್ಲಿ ಹೊರಡಿಸಿದಂತಹ ಕಾರ್ಯಾಂಗೀಯ ಆದೇಶದಲ್ಲಿರುವಂತಹ ಅಂಶ. ಅಲ್ಲಿಗೆ ಭಾರತದ ಮಾರುಕಟ್ಟೆಗೆ ಅಮೆರಿಕದ ಕೈಗಾರಿಕಾ ಉತ್ಪನ್ನಗಳು, ಆಹಾರ ಮತ್ತು ಕೃಷಿ ಉತ್ಪನ್ನಗಳು, ಪಶು ಆಹಾರ, ಪಶು ಮತ್ತು ಕುಕ್ಕುಟ ಆಹಾರಗಳು, ಕೆಂಪು ಜೋಳ, ಬಾದಾಮಿ, ಗೋಡಂಬಿ, ಖರ್ಜೂರ, ಅಂಜೂರ ಇವೆಲ್ಲವೂ ಕೂಡ ಮುಕ್ತವಾಗಿ ಬರಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಂತಾಗಿದೆ ಈಗ. ಅದರ ಜೊತೆಗೆ ತಾಜಾ ಮತ್ತು ಸಂಸ್ಕರಿಸಿದ ಹಣ್ಣು, ಸೋಯಾಬೀನ್ ಎಣ್ಣೆ, ವೈನ್ ಮತ್ತು ಸ್ಪಿರಿಟ್ಸ್ ಜೊತೆಗೆ ಇತರೆ ಹೆಚ್ಚುವರಿ ಉತ್ಪನ್ನಗಳು ಇವು ಕೂಡ ಭಾರತದ ಮಾರುಕಟ್ಟೆಗೆ ಬರ್ತದೆ. ಭಾರತದ ಮಾರುಕಟ್ಟೆಗೆ ಬರ್ತದೆ ಅಮೆರಿಕದಿಂದ. ಅದು ಹೇಗೆ? ವಿತ್ the eliminated tariff, ಅಂದ್ರೆ ಯಾವುದೇ ಸುಂಕ ಇಲ್ಲದೆಯೇ ಬರಬಹುದು ಅಥವಾ ಇರುವಂತಹ ಸುಂಕ ಗಣನೀಯ ಪ್ರಮಾಣದಲ್ಲಿ ಇಳಿಕೆ ಆಗಬಹುದು. ನಮಗಾಗಿರುವಂತಹ ಲಾಭ ಏನಿದ್ರಲ್ಲಿ? ಜವಳಿ, ಚರ್ಮದ ಉತ್ಪನ್ನಗಳು, ಪಾದರಕ್ಷೆ, ಪ್ಲಾಸ್ಟಿಕ್ ಮತ್ತು ರಬ್ಬರು, ಸಾವಯವ ರಾಸಾಯನಿಕಗಳು, ಹೋಮ್ ಡೆಕೋರ್, ಕರಕುಶಲ ಉತ್ಪನ್ನ ಮತ್ತು ಕೆಲವು ಯಂತ್ರೋಪಕರಣಗಳು, ಇವುಗಳ ಮೇಲಿನ ಪ್ರತಿಕೂಲ ಸುಂಕ ಏನಿತ್ತು ಆ ಸುಂಕವನ್ನ ಶೇಕಡ ಹದಿನೆಂಟಕ್ಕೆ ಇಳಿಸಿದ್ದಷ್ಟೇ ನಮ್ಗೆ ಆಗಿರುವಂತಹ ಲಾಭ. ಇವುಗಳ ಮೇಲಿನ ಸುಂಕವನ್ನ ಶೇಕಡ ಹದಿನೆಂಟಕ್ಕೆ ಇಳಿಸಿದ್ದಾರೆ, ಅದು ಆಗಿರುವಂತಹ ಲಾಭ ನಮಗೆ. ಜನರಿಕ್ ಔಷಧಗಳು, ಜೆಮ್ಸ್ ಅಂಡ್ ಡೈಮಂಡ್ಸ್, ವಿಮಾನದ ಬಿಡಿಭಾಗಗಳು, ಇವುಗಳ ಮೇಲಿನ ಪ್ರತಿಕೂಲ ಸುಂಕವನ್ನ ಝೀರೋ ಮಾಡಲಾಗಿದೆ ಭಾರತದಿಂದ ಹೋಗುವಂತಹ ಉತ್ಪನ್ನಗಳಿಗೂ. ಕೆಲವು ವಿಮಾನಗಳು ಮತ್ತು ವಿಮಾನದ ಬಿಡಿಭಾಗಗಳ ಮೇಲಿನ ಸುಂಕ ಕೂಡ ರದ್ದಾಗುತ್ತೆ. ಆಟೋಮೋಟಿವ್ ಬಿಡಿಭಾಗಗಳ ಮೇಲಿನ ಸುಂಕ ಕೂಡ ಸರಳೀಕರಣ ಆಗುತ್ತೆ. ಔಷಧ ಉತ್ಪನ್ನಗಳ ಬಗ್ಗೆ ಅಮೆರಿಕದ ಫೆಡರಲ್ ಫುಡ್ ಮತ್ತೆ ಡ್ರಗ್ ಅಡ್ಮಿನಿಸ್ಟ್ರೇಷನ್ ಏನಿದೆ, ಅಲ್ಲಿಯ ಔಷಧ ಮತ್ತು ಆಹಾರ ಇಲಾಖೆ ಏನಿದೆ ಅದು ಏನ್ ಬಂದು ತನಿಖೆಯನ್ನು ಮಾಡುತ್ತೆ, ಅದರಲ್ಲಿ ಭಾರತದ ಪರವಾಗಿ ನಿರ್ಧಾರಗಳು ಬರ್ಬೋದು ಎನ್ನುವಂತ ಅಂಶವನ್ನ ಉಲ್ಲೇಖ ಮಾಡಲಾಗಿದೆ. ಸೊ ಇಡೀ ಡೀಲನ್ನ ನಾವು ಓದಿದ್ರೆ ಆಗಿರುವಂತಹ ಅತ್ಯಂತ ದೊಡ್ಡ ನಷ್ಟ ಯಾರಿಗೆ ಅಂತ ಹೇಳಿದ್ರೆ ಅದು ನಮಗೇನೆ.
ನಮಗೆ ನಾವೀಗ ಅಮೆರಿಕಕ್ಕೆ ಭಾರತದ ಕೃಷಿ ಮತ್ತು ಆಹಾರ ಮಾರುಕಟ್ಟೆಯನ್ನು ಬಿಟ್ಕೊಟ್ವಿ, ಭಾಗಶಃ ಬಿಟ್ಕೊಟ್ಟಿದ್ವಿ. ಪಶು ಆಹಾರ ಒಳಗೊಂಡು, ಕೃಷಿ ಉತ್ಪನ್ನಗಳು ಒಳಗೊಂಡು ಭಾಗಶಃ ಬಿಟ್ಕೊಟ್ಟಿದ್ವಿ. ಅದಕ್ಕೆ ಪ್ರತಿಯಾಗಿ ರಷ್ಯಾದಿಂದ ಇಂಧನ ಖರೀದಿ ಮಾಡೋದನ್ನ ನಿಲ್ಲಿಸಬೇಕೀಗ ನಾವು ಅಮೆರಿಕದ ಮೇಲೆ ಡಿಪೆಂಡ್ ಆಗ್ಬೇಕಾಗತ್ತೆ. ಈ ಒಪ್ಪಂದ ಆದ ಬಳಿಕ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಈ ಒಪ್ಪಂದವನ್ನ ಸ್ವಾಗತ ಮಾಡಿದ್ದಾರೆ. ಮೋದಿಯವರ ಆ ಸ್ವಾಗತ ಪ್ರತಿಕ್ರಿಯೆ ಏನಿದೆ ಅದರಲ್ಲಿ ಏನು ಅಂಥದ್ದೇನು ಏನಿಲ್ಲ. ಅಗೇನ್ ಆತ್ಮನಿರ್ಭರ ಭಾರತ, ಮೀನುಗಾರರಿಗೆ ಲಾಭ ಆಗುತ್ತೆ, ಕೃಷಿಕರಿಗೆ ಲಾಭ ಆಗುತ್ತೆ, ದೇಶಕ್ಕೆ ಲಾಭ ಆಗುತ್ತೆ, ಎಂ ಎಸ್ ಎಂ ಇಗೆ ಲಾಭ ಆಗುತ್ತೆ, ನೂರ ನಲವತ್ತು ಕೋಟಿ ಭಾರತೀಯರಿಗೆ ಲಾಭ ಆಗುತ್ತೆ, ಇದಿಷ್ಟೇ ಅಂಕೆ ಇರುವಂತದ್ದು ಸ್ಟೇಟ್ಮೆಂಟ್ಗಳು. ಡೊನಾಲ್ಡ್ ಟ್ರಂಪ್ದು ಮೊದಲ ಟ್ವೀಟ್ ಇತ್ತಲ್ಲ, ನಾವು ಒಪ್ಪಂದ ಮಾಡ್ಕೊಂಡಿದೀವಿ ಅಂತೇಳಿ, ಆ ಟ್ವೀಟ್ ನಲ್ಲಿ ಎಲಾಬ್ರೇಟ್ ಆಗಿ ಏನು ಅಮೆರಿಕದ ಅಧ್ಯಕ್ಷರು ಹೇಳಿದ್ರು ಅದನ್ನೇ ಒಪ್ಪಂದದಲ್ಲಿ ಇನ್ಕ್ಲೂಡ್ ಮಾಡಲಾಗಿದೆ. ಅದೇ ಅಂಶ ಈ ಒಪ್ಪಂದದಲ್ಲಿರುವಂತದ್ದು. ಈ ಒಪ್ಪಂದ ಮೇಲ್ನೋಟಕ್ಕೆ ಅಮೆರಿಕಕ್ಕೆ ಮೇಲುಗೈಯಾದ ಹಾಗೆ ಭಾರತಕ್ಕೆ ಈ ಒಪ್ಪಂದದ ಅಂಶಗಳನ್ನು ಗಮನಿಸ್ತಾ ಹೋದ್ರೆ ಭಾರತಕ್ಕೆ ಇದು ಹಿನ್ನಡೆ ಆಗಿರ್ತಕ್ಕಂಥ ಒಪ್ಪಂದ. ನಾವು ವಿಶ್ವಗುರು ಅಂತ ಹೇಳ್ಕೊಂಡ್ರು ಕೂಡ ವಿಶ್ವಗುರು ಹೋಗಿ ದೊಡ್ಡಣ್ಣನ ಎದುರುಗಡೆ ಬಾಗಿದ ಹಾಗೆ ಇದೆ. ವಿಚಿತ್ರ ಏನು ಅಂತ ಹೇಳಿದ್ರೆ, ಫೆಬ್ರವರಿ ಹದಿಮೂರು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಅಮೆರಿಕದ ಅಧ್ಯಕ್ಷರು ಮತ್ತು ನಮ್ಮ ಪ್ರಧಾನಮಂತ್ರಿಗಳ ನಡುವೆ ಮಾತುಕತೆ ಆದ ಬಳಿಕವೂ ಕೂಡ ಆದ ಬಳಿಕವೂ ಕೂಡ ಅಮೆರಿಕದ ಅಧ್ಯಕ್ಷ ಟ್ರಂಪ್ ಎರಡೆರಡು ಬಾರಿ ಭಾರತದ ಮೇಲೆ ಪ್ರತಿಕೂಲ ಸುಂಕವನ್ನ ಹೇರಿದ್ದಾರೆ, ಎರಡೆರಡು ಬಾರಿ. ಈಗ ಫೆಬ್ರವರಿಯಲ್ಲಿ ನಡೆದಿದ್ದಂತಹ ಆ ಮಾತುಕತೆಯ ಆಧಾರದಲ್ಲೇ ಈಗ ಈ ಒಪ್ಪಂದ ಫೈನಲ್ ಆಗಿದೆ. ಸೊ ನಮಗೆ ಮೇಲ್ನೋಟಕ್ಕೆ ನಮಗೆ ಇದು ಹಿನ್ನಡೆಯಾಗಿರುವಂತಹ ಅಂಶ. ಹೇಗೆ ಹಿನ್ನಡೆ ಆಯಿತು? ರಷ್ಯಾದಿಂದ ಆಯಿಲ್ ಪರ್ಚೇಸ್ ಮಾಡುವಂತಹ ವಿಚಾರ, ಅಮೆರಿಕ ಭಾರತ ರಷ್ಯಾದ ನಡುವಿನ ರಕ್ಷಣಾ ಒಪ್ಪಂದಗಳು, ಭಾರತದ ಕೃಷಿ ಮತ್ತು ಆಹಾರ ಮಾರುಕಟ್ಟೆಯನ್ನು ಹೇಗೆ ಅಮೆರಿಕ ಭವಿಷ್ಯ ಭವಿಷ್ಯದ ದಿನಗಳಲ್ಲಿ ಕಬ್ಜಾ ಮಾಡಿಕೊಳ್ಬಹುದು, ಅದರಿಂದ ಭಾರತದ ಮೇಲೆ ಆಗುವಂತಹ ಪರಿಣಾಮಗಳೇನು, ಅಮೆರಿಕ ಏನ್ ಲೆಕ್ಕಾಚಾರವನ್ನ ಮಾಡಿ ಹಾಕೊಂಡು ಕೂತಿದೆ, ಇದು ಎಲ್ಲದರ ಬಗ್ಗೆ ಸಬ್ಜೆಕ್ಟ್ ವೈಸ್ ವಿಷಯವಾರು ನಾವು ಸಪರೇಟ್ ಆಗಿ ವಿಡಿಯೋಗಳನ್ನ ಮಾಡ್ತೀವಿ. ದಯವಿಟ್ಟು ವೀಕ್ಷಿಸಿ.